ಹಾಯ್ ಗಾಯ್ಸ್, ನೋಡ್ರಿ ಇವತ್ತು ನಮ್ಮ ಮನೆ ಇದು. ಯಾಕಂದರೆ ಇದು ಮಳೆ ಒಳಗೆ ಇಲ್ಲೆಲ್ಲ ಪೇಂಟ್ ಎಲ್ಲ ಒಂಥರ ಆಗಿ ಕರ್ರಗಾಗೈತಿ. ಪೇಂಟ್ ಹಚ್ಚಿದ್ರೂ ಇದನ್ನ ವಾಶ್ ಮಾಡಿ ಚಲೋ ಪೇಂಟ್ ಹಚ್ಚೋದು.
गाड़ी करता।
मैं देख रही हूँ कैसा लगा रहा। ये सब हटाना पड़ेगा क्या? ಹಾಯ್ ಗಾಯ್ಸ್, ನೋಡ್ರಿ ಇವತ್ತು ನಮ್ಮ ಮನೆ ಇದು. ಯಾಕಂದರೆ ಇದು ಮಳೆ ಒಳಗೆ ಇಲ್ಲೆಲ್ಲ ಪೇಂಟ್ ಎಲ್ಲ ಒಂಥರ ಆಗಿ ಕರ್ರಗಾಗೈತಿ. ಪೇಂಟ್ ಹಚ್ಚಿದ್ರೂ ಇದನ್ನ ವಾಶ್ ಮಾಡಿ ಚಲೋ ಪೇಂಟ್ ಹಚ್ಚೋದು.
गाड़ी करता।
मैं देख रही हूँ कैसा लगा रहा। ये सब हटाना पड़ेगा क्या? ನೋಡ್ರಿ, ಈಗ ಇದು ತೊಳೆದ್ಮ್ಯಾಗ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ತೊಳೆಯತ್ತಿದ್ದವ್ರು ಇದೇ ಅಣ್ಣ ಇಲ್ಲದಾರ ನೋಡ್ರಿ. ಹಲೋ ಹಲೋ, ಇದು ಪೂರಾ ಫುಲ್ ಪೇಂಟ್ ಹಚ್ಚಿದ್ಮ್ಯಾಗ ನಾವು ತೋರಿಸ್ತೀವಂತ. ಇಲ್ಲಿ ಹೆಂಗ್ ತೆಗಿಯತೈತಿ ನೋಡ್ರಿ.
वो काला है, गोरा होने वाला।
ಕ್ಯಾ ಬರೋಕ್ಕೆ ಆಗಿದ್ದಿಲ್ಲ. ಇಷ್ಟೊತ್ತನ ನಾನು ಒಳಗೆ ಕೆಲಸ ಮಾಡ್ತಿದ್ನೆ, ಪೂಜೆ ಅದನ್ನ ಮಾಡತ್ತಿದ್ನೆ. ಈಗ ನೋಡಿ, ನಿನ್ನೆ ನೀರು ಹಾಕಿ ಎಲ್ಲ ವಾಶ್ ಮಾಡಿ ಹೋಗಿದ್ರು ಮೋಟ್ರ್ ಹಚ್ಚಿ. ಈಗೆಲ್ಲ ನೋಡಿಲ್ಲಿ, ಇದಕ್ಕೆ ಡ್ರ್ಯಾಂಪ್ರು ಅಂತಾರೆ ಶಾಯದ್, ನನಗೂ ಗೊತ್ತಿಲ್ಲ. ಆದರೆ ಹಚ್ಚಿದ ಮ್ಯಾಗೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಈಗ ನೋಡ್ರಿ, ಪಾಪ ಬಿಸಿಲಲ್ಲಿ ನೋಡ್ರಿ ನಮ್ಮ ಅಣ್ಣ. ಹಾಯ್ ಹಾಯ್ ಗಾಯ್ಸ್ ಅಲ್ಲಿಂದ ಹೇಳ್ತಾ ಇದ್ದಾರೆ. ಮ್ಯಾಗೆ ಪಾಪ ಭಾಳ ಬಿಸಿಲು ಹತ್ತದ, ನನಗೆ ನಿಂದ್ರಕ್ಕಾಗೋಲ್ದು. ಅಣ್ಣ ಇಲ್ಲಿ ಎಲ್ಲದಾನ? ಓ ಕೆಲಸ ಒಂದು ನಿಮಿಷ ರೀ. ಅಣ್ಣ ತಮ್ಮ ನೋಡ್ರಿ ಇಲ್ಲಿ ಇಬ್ರು ಕೂಲಿಂಗ್ ಗ್ಲಾಸ್ ಹಾಕೊಂಡು ಮಾಡ್ತಾ ಇದ್ದಾರೆ ಪೇಂಟ್ ನೋಡ್ರಿ ಇಲ್ಲಿ. ನಿಮ್ಮಿಬ್ಬರ ಹೆಸರು? ಹಾಂ, ಈ ರಾಜು ಅಣ್ಣ ಇವರು, ಇವರು ಗಜ್ಜು ಅಣ್ಣ, ಇಬ್ರು ಎರಡು ಅಣ್ಣ ತಮ್ಮ, ಒಂದೇ ಮನೆಯವರು ಇಬ್ಬರು. ಇವ್ರ ಕೈ ಭಾಳ ಸ್ವಚ್ಛ ಇವ್ರದ್ದು. ಮೊದ್ಲಾಗೂ ನಮ್ಮ ಮನೆಗೆ ಇವರೇ ಹಚ್ಚಿದ್ರು. ಇಲ್ಲಿ ಮ್ಯಾಗ ಯಾಕಂದರೆ ಅದು ಒಂದು ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಆಗಿತ್ತು, ಅದಕ್ಕೆ ನನಗೆ ಇಷ್ಟ ಆಗ್ತಾ ಇದ್ದಿಲ್ಲ. ಯಾಕೆಂದರೆ ರೀಲ್ಸ್ ಮಾಡಬೇಕಲ್ಲ, ಅದಕ್ಕೆ ನಾನು ಪೇಂಟ್ ಹಚ್ಚಬೇಕಂತ ನಂಗೆ ತುಂಬ ಆಸೆ ಆಯಿತು. ಆ ಆಸೆದಿಂದೇನೆ ಈ ಆಸೆಯನ್ನು ನೀರೇರಿಸ್ಕೊಳ್ತಾ ಇದ್ದೀನಿ. ಮತ್ತೆ ನಿಮಗೆ ಭೇಟಿ ಆಗ್ತೀನಿ ನಾಳೆ ಇನ್ನೊಂದು ಕೈ ಹಚ್ಚಿದ ಮ್ಯಾಗ ಆ ಕಲರವನ್ನು ತೋರಿಸ್ತೀನಿ. ನನ್ನ ಇದು ಏನಂದರೆ ಇದಕ್ಕೆ ಏನಂತಾರೆ, ಚತ್ತು ಮ್ಯಾಗ ಏನಂತಾರೆ ಅಟ್ಟ, ಇದನ್ನು ನಾನು ಪೂರ್ಣವಾದ ಮ್ಯಾಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇದು ಒಂದು ಕೈ ಹಚ್ಚಾರ ಇಲ್ಲೇ ಪೂರಾ ಇದೆಲ್ಲ ಜಮೀನೊಳಗೆ. ಈಗ ಇನ್ನೊಂದು ಕೈ ನಿಮಗೆ ಕಣ್ಣು ಮುಚ್ಚ್ರಿ, ಕಣ್ಣು ತೆಗಿಯಕ್ಕೆ ಹೋಗ್ಬೇಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಕೋಟ ಆಗತ್ತೈತಿ, ಮತ್ತೀಗ ಅದು ಒಂದು ಆಯಿತು, ಮತ್ತು ಇದು ಒಂದು ಇಲ್ಲೇ ನೋಡಿ. ಇಲ್ಲಿ ಬೆಳಗ್ಗೆ ಹಚ್ಚಾತಿದ್ರು, ಯಾಕಂದರೆ ನಾನು ಪೂಜೆ ಮಾಡತ್ತಿದ್ದೆ, ನಾನು ಬರಲಿಲ್ಲ. ಇವ್ರು ಅಷ್ಟರೊಳಗೆ ಇವರು ಫಾಸ್ಟ್ ಕೆಲಸ ಮಾಡ್ತಾರೆ, ಅದಕ್ಕೆ ಫಾಸ್ಟಾಗಿ ಹಚ್ಚಿಬಿಟ್ಟಿದ್ದಾರೆ ಇಬ್ಬರು. ಇಲ್ಲಿ ನೋಡಿ, ಇಲ್ಲಿ ಕಲರ್ ಹೇಗೆ ಕಾಣ್ತಾ ಇದೆ. ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ನನಗೆ ಹೇಳ್ಬೇಕು ನೀವು ಹಾಯ್ ಅಂತಂದು. ಇಲ್ಲಿದ್ದಾರೆ ನೋಡ್ರಿ ಇವ್ರಿಗೆ ಏನೇ ಹೇಳೋಲ್ರಿ, ಹಾಯ್ ಅಂತಾನೆ ಹೇಳ್ರಲ್ಲ, ಹಾಯ್ ಅಂತ ನೋಡ್ರಿ. ನನ್ನ ವ್ಯೂವರ್ಸ್ ಅದಾರ, ಸ್ವಲ್ಪ ಅದಾರ, ಆದರೆ ಮುಂದೆ ದೊಡ್ಡವರು ಮತ್ತು ಮುಂದಿನ ವರ್ಷ ಅಂತ ಬೆಳಿತಾರೆ ಇಲ್ಲ ಹೇಳ್ರಿ ನೀವು. ಹಲೋ ಗಜ್ಜು ಭಯ್ಯ.
हाँ, बोलिए।
बोलिए तो।
क्या बोलूँ?
अगले साल तक तो व्यूज बढ़ जाएंगे ना, ये बोलिए।
आराम से, मेरे को लगता है 6 महीने से ही बढ़ जाएंगे।
बढ़ जाएंगे?
बढ़ जाएंगे।
आपके मुंह में दही शक्कर नहीं भाई, बहुत ज़्यादा हो गया। रसगुल्ला शक्कर।
हाँ।
ठीक है, रसगुल्ला खिलाएंगे हम, बढ़ जाएंगे तो। फर्स्ट ड्राइव आपकी कार में होगा अभी। ಎಷ್ಟು ಚೆನ್ನಾಗಿ, ಎಷ್ಟು ಬಿಸಿಲು ಅಂದರೆ ಎಷ್ಟು ತಳ ತಳ ಅಂತೈತಿ. ಪಾಪ ಇವರಿಬ್ಬರು ಹುಡ್ರಸ್ತಾರ, ನನಗೆ ಎಷ್ಟು ಇದು ಅನ್ಸುತ್ತೆ. ಛೆ, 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 ಭಾಳ ಬಿಸಿಲು. ನನಗೆ ಮ್ಯಾಗ ನಿಂದ್ರಕಂದ್ರೆ ನನ್ನ ಕೈಲಾಗಲ್ಲಪ್ಪ. ಚೆನ್ನಾಗಿ ಕಾಣ್ತಾ ಇದೆ. ಎಷ್ಟು ಮೆಹನತ್ ಮಾಡ್ತಾರೆ ನೋಡ್ರಿ ಪಾಪ, ಮುಂಜಾನೆ ಇಟ್ಟು ಸಂಜೆ ಮಟ್ಟ. ಅದೇ ಭಾಳ ಚಂದ ಹಚ್ಚಾರ. ಕೈ ಎಷ್ಟು ಸ್ವಚ್ಛ ಐತಂದರೆ ಏನು ಹೇಳಕ್ಕೆ ಬಾಯ್ಲಿಂದ ಶಬ್ದಗಳೇ ನನಗೆ ಬರ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಹಚ್ತಾರೆ ಇವರಿಬ್ರು. ನೀವು ಯಾರಿಗಾದರೂ ಪೇಂಟು ಹಚ್ಸೋದಿತ್ತಂದರೆ ಇವರಿಬ್ಬರನ್ನೇ ಕಾಂಟ್ಯಾಕ್ಟ್ ಮಾಡಿರಿ. ನನಗೆ ಕಾಂಟ್ಯಾಕ್ಟ್ ಮಾಡಿರಿ, ನಾ ಮಿಸ್ ಇದು ಮಾಡ್ತೀನಿ. ಏನಂದರೆ ಇವ್ರ ಫೋನ್ ನಂಬರ್ ಎಲ್ಲನೂ ಕೊಡ್ತೀನಂತೆ, ಮೆಸೇಜ್ ಮಾಡಿರಿ. ನೋಡ್ರಿ ಎಷ್ಟು ಚೆನ್ನಾಗಿ ಹಚ್ತಾರೆ. ಚಸ್ಮಾನ ಹಾಕೋತಾರೆ ಪಾಪ, ಯಾಕಂದ್ರೆ ಕಣ್ಣು ಉರಿತಾವಂತ. ಹೀರೋ ಆಗಿ ಹಚ್ತಾರೆ ಮತ್ತು ಹಂಗೆ ತಿಳ್ಕೊಬೇಡ್ರಿ. ಇವ್ರ ಕಡೆ ವ್ಯಾಗನರ್ ಇದು ಗಾಡಿ ಐತಿ, ಇವ್ರ ಕಡೆನೂ ಒಂದೈತಿ. ಹಾಂ, ಇಬ್ಬರು ನೋಡ್ರಿ ಹಚ್ಚಾತಾರ. ಓಕೆ, ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್. ಮತ್ತೆ ಭೇಟಿ ಆಗ್ತೀನಿ. ಇನ್ನೂ ಸ್ವಲ್ಪ ಇದೆಲ್ಲ ಪೂರ್ಣ ಆದಾಗ ಮತ್ತೊಂದು ಒಂದು ತೊಗೊಂಡು ನಾನು ನಿಮ್ಗೆ ಹೇಳ್ತೀನಂತ. ಹಾಯ್ ಹೇಳ್ರಿ ರೀ ರೀ. ಅವ್ರಿಗೆ ಬಿಸಿಲು ಭಾಳ ಹತ್ತತೈತ್ರಿ ನಮ್ಮ ಮನೆಯವ್ರಿಗೆ, ಯಾಕಂದ್ರೆ ಅವ್ರಿಗೆ ಬಿಸಿಲು ಅಂದ್ರೆ ಆಗಿ ಬರಲ್ಲ. ಚಸ್ಮಾ ಅವರು ಹಾಕೊಂಬಂದಾರಿ, ಅವರು ದೊಡ್ಡ ಇರೋರಿ ಇರೋರಿ. ಎಲ್ಲಿ ನೋಡ್ರಿ ಇಲ್ಲಿ. ಈ चप्पल पहन ये ले भाई।
नहीं नहीं, रहने दो।
अरे वो तो आपके पैर चिपक जाएंगे, ये ले पकड़ लो। ये ನೋಡ್ರಿ ಫ್ರೆಂಡ್ಸ್, ಈಗ ನಮ್ಮ ಛತ್ತು ಹೇಗಾಗಿದೆ ಅಂದರೆ ಈಗ ಈ ರೂಪವನ್ನು ಧರಿಸಿದೆ. ನನಗೆ ಬರೋಕ್ಕಾಗಿದ್ದಿಲ್ಲ, ಅದಕ್ಕೆ ಇವಾಗ ಬಂದೆ ನಾನು. ಬಂದು ಈಗ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. Super duper hit. ನಾವು ಇದನ್ನು ಕೆಲಸ ಮಾಡಿಸ್ಕೊಂಡ್ವಿ, ಯಾಕಂದರೆ ಮಳೆ ಇಲ್ಲೇ ಬೆಳಗಾವ್ದಾಗ ಭಾಳ ಮಳೆ ಆಗುತ್ತೆ, ಯಾವಾಗ ಆಗುತ್ತೆ ಅನ್ನೋದು ಹೇಳಕ್ಕೆ ಬರಲ್ಲ, ಅದಕ್ಕೆ ಇದನ್ನು ಮಾಡೀವಿ.
ಓಕೆ, ನೋಡಿ ಫ್ರೆಂಡ್ಸ್, ನಂಗೆ ಟೈಮೇ ಸಿಕ್ಕಿದ್ದಿಲ್ಲ. ಇದು ಮೂರನೇ ಕೈನೂ ಆಗಿದೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಪೂರ ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ನಂದು ಇವತ್ತೇ ಔಟ್ಫಿಟ್. ತುಂಬ thanks ಅವ್ರು ಮಾಡಿಕೊಟ್ಟದವ್ರಿಗೂ, ತುಂಬ ತುಂಬ thanks. ಪಾಪ ಬಿಸಿಲಲ್ಲಿ ಎಷ್ಟು ಚೆನ್ನಾಗಿ ಕೆಲಸ ಮಾಡಿಕೊಟ್ರು. ತುಂಬ very very thank you, thank you for this. Nice. ಭಾಳ ಚೆನ್ನಾಗಿ ಕೆಲಸ ಮಾಡ್ತಾರೆ. ಕೆಲಸ ಅಂದರೆ ಅವರು ನಂಬರ್ 1 ಕೆಲಸ. ಯಾಕಂದರೆ ನಮ್ಮದು ಪೂರ ಮನೆಯೆಲ್ಲ ಪೇಂಟ್ ಅವರೇ ಮಾಡಿದ್ರು, ಮತ್ತು ಇದನ್ನೆಲ್ಲ ಮಾಡಿಕೊಟ್ರೆ. ನಿಮ್ಗೆ ಯಾರಿಗೆ ಅವ್ರ ಕೈಲಿ ಮಾಡಿಸ್ಬೇಕು ಐಡಿ ನನಗೆ, ನಾ ಅವ್ರ ಫೋನ್ ಹಚ್ಚಿ ಹೇಳ್ತೀನಂತೆ. ನನ್ನ ಮೆಸೇಜ್ ಮಾಡಿರಿ ನನ್ನ ಐಡಿಗೆ, ಓಕೆನಾ? Bye, thank you, thank you for the watching. Subscribe, like and subscribe ಮಾಡಿರಿ ನನ್ನ channel. Thank you, love you.